ನೀವು ಕೂಡ ಕಾರ್ಮಿಕರ ಕಾರ್ಡನ್ನು ಹೊಂದಿದ್ದೀರಾ? ಹಾಗಾದರೆ ಈ ಒಂದು ಕಾರ್ಮಿಕರ ಕಾರ್ಡ್ ಹೊಂದಿದ್ದರೆ ನಿಮಗೆ ಸಿಗುವಂಥ ಸೌಲಭ್ಯಗಳೇನು? ಸರ್ಕಾರದಿಂದ ನಿಮಗೆ ಯಾವೆಲ್ಲ ಸೌಲಭ್ಯಗಳನ್ನು ನೀಡಲಾಗುತ್ತೆ? ಈ ಒಂದು ಕಾರ್ಮಿಕರ ಕಾರ್ಡನ್ನು ನೀವು ಇನ್ನೂ ಮಾಡಿಸಿಲ್ಲ ಅಂತಂದರೆ ಈ ಒಂದು ಕಾರ್ಮಿಕರ ಕಾರ್ಡನ್ನು ಮಾಡಿಸಲು ಎಲ್ಲಿ ಅರ್ಜಿಯನ್ನು ಸಲ್ಲಿಸಬೇಕು, ಅರ್ಜಿ ಸಲ್ಲಿಸಲು ಯಾವೆಲ್ಲ ದಾಖಲಾತಿಗಳು ಬೇಕಾಗುತ್ತೆ, ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನಿಮಗೋಸ್ಕರ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೋಸ್ಕರ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಈ ವಿಡಿಯೋ ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಅದಕ್ಕಿಂತ ಮೊದಲು ಯಾರಾದರೂ ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭೇಟಿಯಾಗಿದ್ದರೆ ದಯವಿಟ್ಟೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂಥ ನೋಟಿಫಿಕೇಶನ್ ಬೆಲ್ ಬಟನ್ ಕೂಡ ಆನ್ ಮಾಡ್ಕೊಳ್ಳಿ. ಫೇಸ್ಬುಕ್ಕಲ್ಲಿ ಮತ್ತು ಇನ್ಸ್ಟಾಗ್ರಾಮಲ್ಲಿ ನೋಡ್ತಾ ಇದ್ದರೆ ಇವಾಗಲೇ ಪೇಜ್ನ ಫಾಲೋ ಮಾಡೋದನ್ನು ಮರಿಬೇಡಿ. ಕರ್ನಾಟಕ ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿಯಿಂದ ನೋಂದಣಿಗೊಂಡಿರುವಂತಹ ಕಾರ್ಮಿಕರ ಕಾರ್ಡ್ ಹೊಂದಿದಂತಹ ಕಾರ್ಮಿಕರಿಗೆ ಸರ್ಕಾರದಿಂದ ವಿವಿಧ ಸೌಲಭ್ಯಗಳನ್ನು ನೀಡಲಾಗ್ತಾ ಇದೆ. ಕಾರ್ಮಿಕ ಇಲಾಖೆ ಅಡಿ ಒಟ್ಟು 3 ಮಂಡಳಿಗಳು ಕಾರ್ಯನಿರ್ವಹಿಸುತ್ತಿದ್ದು, ಈ 3 ಮಂಡಳಿಗಳಿಂದ ವಿವಿಧ ಸಹಾಯಧನವನ್ನು ಆಧಾರಿತ ಅನುಷ್ಠಾನವನ್ನು ಮಾಡಲಾಗಿದೆ. ಈ ಒಂದು ಯೋಜನೆಯಡಿ ಸಾಕಷ್ಟು ಬೆನಿಫಿಟ್ಸನ್ನು ಕೂಡ ಕಾರ್ಮಿಕರಿಗೆ ನೀಡಲಾಗ್ತಾ ಇರುವಂಥದ್ದು. ಹಾಗಾದರೆ ಕಾರ್ಮಿಕರ ಕಾರ್ಡನ್ನು ಪಡೆಯುವುದು ಹೇಗೆ, ಕಾರ್ಮಿಕರ ಕಾರ್ಡ್ ಹೊಂದಿದ್ದರೆ ಯಾವೆಲ್ಲ ಸೌಲಭ್ಯಗಳನ್ನು ಪಡಿಬೋದಾಗಿದೆ ಅಂತ ಒಂದೊಂದಾಗಿ ನೋಡೋದಾದರೆ, ಮೊದಲನೇದಾಗಿ ಈ ಒಂದು ಕಾರ್ಮಿಕರ ಕಾರ್ಡನ್ನು ನೀವು ಮಾಡಿಸಬೇಕಾದ್ರೆ ಎಲ್ಲಿ ಅರ್ಜಿ ಸಲ್ಲಿಸ್ಬೋದು ಅಂತಂದರೆ, ಕಾರ್ಮಿಕರ ಕಾರ್ಡನ್ನು ಪಡೆಯಲು ನೀವು ನಾಗರಿಕರು ಅಗತ್ಯ ದಾಖಲೆಗಳನ್ನು ಸಿದ್ಧಪಡಿಸಿಕೊಂಡು ನಿಮ್ಮ ಒಂದು ಹತ್ತಿರದಲ್ಲಿರುವಂತಹ ಗ್ರಾಮವನ್ನಾಗಿರ್ಬೋದು, ಕರ್ನಾಟಕವನ್ನಾಗಿರ್ಬೋದು ಅಥವಾ CS ಕೇಂದ್ರಗಳಲ್ಲಿ ಭೇಟಿ ಕೊಡುವ ಮುಖಾಂತರ ಈ ಒಂದು ಕಾರ್ಮಿಕರ ಕಾರ್ಡನ್ನು ನೀವು ಮಾಡಿಸುವ ಮುಖಾಂತರ ಈ ಒಂದು ಸರ್ಕಾರದ ಸೌಲಭ್ಯಗಳನ್ನು ಪಡೆಯಲು ನೀವು ಕೂಡ ಅರ್ಹತೆಯನ್ನು ಹೊಂದಬಹುದಾಗಿದೆ. ಪ್ರಮುಖವಾಗಿ ಈ ಒಂದು ಕಾರ್ಮಿಕರ ಕಾರ್ಡನ್ನು ಮಾಡಿಸಬೇಕಾದ್ರೆ ಯಾವೆಲ್ಲ ದಾಖಲಾತಿಗಳು ಬೇಕಾಗುತ್ತೆ ಅಂತಂದರೆ, ಮೊದಲನೇದಾಗಿ ಅರ್ಜಿದಾರರ ಆಧಾರ್ ಕಾರ್ಡ್ ಅನ್ನುವಂಥದ್ದು ಬೇಕಾಗುತ್ತೆ. ಅದರ ಜೊತೆಗೆ ನೀವು ಅರ್ಜಿ ಸಲ್ಲಿಸ್ತಾ ಇರುವಂತಹ ಒಬ್ಬ ವ್ಯಕ್ತಿಯ ಫೋಟೋ ಕೂಡ ಬೇಕಾಗುತ್ತೆ. ಜೊತೆಗೆ ಕೆಲಸ ಮಾಡುತ್ತಿರುವಂತಹ ಬಗ್ಗೆ ದೃಢೀಕರಣ ಪ್ರಮಾಣ ಪತ್ರ ಕೂಡ ಬೇಕಾಗುತ್ತೆ. ಜೊತೆಗೆ ಬ್ಯಾಂಕ್ ಪಾಸ್ಬುಕ್ ಕೂಡ ಬೇಕಾಗುವಂಥದ್ದು. ಜೊತೆಗೆ ಜಾತಿ ಅಥವಾ ಆದಾಯ ಪ್ರಮಾಣ ಪತ್ರವೂ ಕೂಡ ಬೇಕಾಗುವಂಥದ್ದು. ಅದೇ ರೀತಿ ಆಧಾರ್ ಕಾರ್ಡಿಗೆ ಲಿಂಕ್ ಇರುವಂತಹ ಒಂದು ಮೊಬೈಲ್ ನಂಬರು ಕೂಡ ಬೇಕಾಗುವಂಥದ್ದು. ಇಷ್ಟೆಲ್ಲ ದಾಖಲಾತಿಗಳಿದ್ದರೆ ಈ ಒಂದು ಕಾರ್ಮಿಕರ ಕಾರ್ಡನ್ನು ಮಾಡಿಸಲು ನೀವು ಈಸಿಯಾಗಿ ಅರ್ಜಿಯನ್ನು ಈ ಒಂದು ಆನ್ಲೈನ್ ಸೆಂಟರ್ಗಳ ಮುಖಾಂತರ ಅರ್ಜಿಯನ್ನು ಸಲ್ಲಿಸ್ಬೋದಾಗಿದೆ. ಹಾಗಾದರೆ ಈ ಒಂದು ಕಾರ್ಮಿಕರ ಕಾರ್ಡನ್ನು ನೀವು ಹೊಂದಿದ್ದರೆ ಇವಾಗ ಏನೆಲ್ಲ ಸೌಲಭ್ಯಗಳನ್ನು ಪಡಿಬೋದು ಅಂತ ನೋಡೋದಾದರೆ, ಮೊದಲನೇದಾಗಿ ಕುಟುಂಬ ಪಿಂಚಣಿ ಸೌಲಭ್ಯವನ್ನು ನೀವು ಪಡಿತೀರಿ. ಈ ಒಂದು ಯೋಜನೆಯಡಿ ಪ್ರತಿ ತಿಂಗಳು ಕೂಡ 2000 ರೂಪಾಯಿ ಪಡೆಯಲು ಈ ಒಂದು ಯೋಜನೆಯಡಿ ನಿಮಗೆ ಅವಕಾಶವಿರುತ್ತದೆ. ಜೊತೆಗೆ ದುರ್ಬಲತೆ ಪಿಂಚಣಿ ಅಂತ ನಿಮಗೆ ನೀಡಲಾಗುತ್ತೆ. ಅಂದರೆ ಕಾರ್ಮಿಕನು ಅಥವಾ ಕಾರ್ಮಿಕಳು ಕೆಲಸದ ಸಮಯದಲ್ಲಿ ಅಪಘಾತ ಅಥವಾ ಯಾವುದಾದರೂ ಕಾಯಿಲೆಯಿಂದ ಏನಾದರೂ ದುರ್ಬಲಕ್ಕೆ ಒಳಗಾದರೆ ಅವನಿಗೆ ಅಥವಾ ಅವಳಿಗೆ ಸರ್ಕಾರದಿಂದ ಅಧಿಸೂಚನೆಯಂತೆ 7,000 ರೂಪಾಯಿಗಳನ್ನು ಪಿಂಚಣಿ ಹಣವನ್ನಾಗಿ ಮಂಜೂರು ಮಾಡಲಾಗುತ್ತದೆ. ಮೂರನೇದಾಗಿ ಹೆರಿಗೆ ವೆಚ್ಚಕ್ಕೆ ಸಹಾಯಧನವನ್ನು ಕೂಡ ನೀಡಲಾಗುವಂಥದ್ದು. ನೋಂದಾಯಿತ ಮಹಿಳಾ ಅಥವಾ ಕಾರ್ಮಿಕರಿಂದ ಅರ್ಜಿಯನ್ನು ಪಡೆದು ಗಂಡು ಅಥವಾ ಹೆಣ್ಣು ಮಗುವಿಗೆ ಜನನಕ್ಕೆ ಹೆರಿಗೆ ವೆಚ್ಚಕ್ಕೆ ಬರೋಬ್ಬರಿ 50,000 ಸಹಾಯಧನವನ್ನು ಕೂಡ ಸರ್ಕಾರ ನಿಮಗೆ ಒದಗಿಸುತ್ತದೆ. ಜೊತೆಗೆ ಅಂತ್ಯಕ್ರಿಯೆಗೆ ವೆಚ್ಚವನ್ನು ಕೂಡ ಸರ್ಕಾರವು ನೀಡುವಂಥದ್ದು. ನೋಂದಾಯಿತ ಕಟ್ಟಡ ಕಾರ್ಮಿಕರಿಗೆ ಅಂತ್ಯಕ್ರಿಯೆ ವೆಚ್ಚಕ್ಕೂ ಕೂಡ ಸರ್ಕಾರವು ನಿಮಗೆ ನೆರವನ್ನು ಕೂಡ ಈ ಒಂದು ಯೋಜನೆಯಡಿ ನೀಡುವಂಥದ್ದು. ಜೊತೆಗೆ ಶೈಕ್ಷಣಿಕ ಸಹಾಯಧನವನ್ನು ಕೂಡ ಈ ಒಂದು ಕಾರ್ಮಿಕರ ಯೋಜನೆ ಮುಖಾಂತರ ನೀವು ಪಡೆದುಕೊಳ್ಳಬಹುದು. ಪ್ರೌಢಶಾಲೆಯಿಂದ 8 ಅಥವಾ 10ನೇ ತರಗತಿವರೆಗೆ 6,000 ರೂಪಾಯಿಯನ್ನು ಮತ್ತು PUC, diploma, ITI ಮುಂತಾದ ಶಿಕ್ಷಣಕ್ಕೆ 8,000 ರೂಪಾಯಿಯನ್ನು, ಪದವಿ ಶಿಕ್ಷಣಕ್ಕಾಗಿ 10,000 ರೂಪಾಯಿಯನ್ನು, ಸ್ನಾತಕೋತ್ತರ ಶಿಕ್ಷಣಕ್ಕಾಗಿ 12,000 ರೂಪಾಯಿಯನ್ನು, ವೈದ್ಯಕೀಯ ಶಿಕ್ಷಣಕ್ಕಾಗಿ ಅಥವಾ ಇಂಜಿನಿಯರ್ಗಾಗಿ 20,000 ಸಹಾಯಧನವನ್ನು, ಹೀಗೆ ಸರ್ಕಾರವು ಈ ಒಂದು ಯೋಜನೆಯಡಿ ಈ ಒಂದು ಕಾರ್ಮಿಕರ ಕಾರ್ಡನ್ನು ಹೊಂದಿರುವಂತಹ ತಂದೆ ಅಥವಾ ತಾಯಿ ಮಕ್ಕಳಿಗೆ ನೀಡಲಾಗುತ್ತದೆ. ಜೊತೆಗೆ ಈ ಒಂದು ಕಾರ್ಮಿಕರ ಕಾರ್ಡನ್ನು ಹೊಂದಿದವರಿಗೆ ಪಿಂಚಣಿ ಸೌಲಭ್ಯ ಕೂಡ ಸಿಗುವಂಥದ್ದು. ಪ್ರತಿ ನೋಂದಾಯಿತ ಕಟ್ಟಡ ಅಥವಾ ಕಾರ್ಮಿಕರ ಒಂದು ಇಲಾಖೆಯಿಂದ ನಿಮಗೆ ಏನು ಸಿಗುತ್ತೆ ಅಂತಂದರೆ, 60 ವರ್ಷ ಮೇಲ್ಪಟ್ಟ ನಂತರದಲ್ಲಿ ನಿಮಗೆ ಪ್ರತಿ ತಿಂಗಳು ಕೂಡ 3,000 ರೂಪಾಯಿಯನ್ನು ಪಿಂಚಣಿ ಹಣವನ್ನಾಗಿ ಸರ್ಕಾರವು ನಿಮ್ಮ ಖಾತೆಗಳಿಗೆ ಹಾಕ್ತಾ ಬರುತ್ತೆ. ಜೊತೆಗೆ ವೈದ್ಯಕೀಯವಾಗಿ ಕೂಡ ನಿಮಗೆ ಸಹಾಯಧನ ಅನ್ನುವಂಥದ್ದು ಸರ್ಕಾರವು ನೀಡುವಂಥದ್ದು. ಇಲ್ಲಿ ನೋಂದಾಯಿತ ಕಾರ್ಮಿಕರಿಗೆ ಗರಿಷ್ಠ 7 ಲಕ್ಷದವರೆಗೂ ಕೂಡ ವೈದ್ಯಕೀಯ ವೆಚ್ಚವನ್ನು ಈ ಒಂದು ಯೋಜನೆಯಡಿ ನಿಮಗೆ ಸರ್ಕಾರವು ನೀಡುವಂಥದ್ದು. ಜೊತೆಗೆ ನಿಮಗೇನಾದರೂ ಅಪಘಾತವಾದಂಥ ಸಂದರ್ಭದಲ್ಲಿ ಸರ್ಕಾರವು 7 ಲಕ್ಷ ರೂಪಾಯಿಯನ್ನು ಸಹಾಯಧನವಾಗಿ ನೀಡುವಂಥದ್ದು. ಜೊತೆಗೆ ಮದುವೆ ಸಹಾಯಧನವನ್ನು ಕೂಡ ಈ ಒಂದು ಯೋಜನೆಯಡಿ ನೀವು ಪಡೆದುಕೊಳ್ಳಬಹುದು. ಕಾರ್ಮಿಕರಿಂದ ಅರ್ಜಿಯನ್ನು ಸ್ವೀಕರಿಸಿ ಫಲಾನುಭವಿಯ ಮೊದಲನೇ ಮದುವೆ ಅಥವಾ ಹುಡುಗಿ ಆಗಿರ್ಬೋದು ಅಥವಾ ಹುಡುಗ ಆಗಿರ್ಬೋದು, 60,000 ರೂಪಾಯಿಯನ್ನು ಮೊದಲನೇ ಮದುವೆಗೆ ಈ ಒಂದು ಸರ್ಕಾರ ವತಿಯಿಂದ ನಿಮಗೆ 60,000 ರೂಪಾಯಿಯನ್ನು ಸಹಾಯಧನವನ್ನು ಪಡೆದುಕೊಳ್ಳಬಹುದಾಗಿದೆ. ಜೊತೆಗೆ ತಾಯಿ ಮಗು ಸಹಾಯಧನವನ್ನು ಕೂಡ ಇಲ್ಲಿ ಪಡೆದುಕೊಳ್ಳಬಹುದಾಗಿದೆ. ನೋಂದಾಯಿತ ಮಹಿಳಾ ಮತ್ತು ಕಾರ್ಮಿಕರ ಮಗುವಿಗೆ ನೀಡಲಾಗುವಂಥ 3 ವರ್ಷದವರೆಗಿನ ಮಗುವಿಗೆ ಶಿಕ್ಷಣಕ್ಕೆ ಪೌಷ್ಟಿಕಾಂಶ ಆಹಾರ ಇರುವಂತಹ ಪ್ರತಿಯೊಂದನ್ನು ಕೂಡ ಸರ್ಕಾರ ವತಿಯಿಂದ ನೀವು ಪಡೆದುಕೊಳ್ಳಬಹುದು. ಜೊತೆಗೆ ವಾರ್ಷಿಕ 6,000 ಮೊತ್ತವನ್ನು ಮತ್ತು ಮಾಸಿಕ 500 ರೂಪಾಯಿಯನ್ನು ಮಂಜೂರು ಮಾಡಲಾಗುತ್ತದೆ. ಹೀಗೆ ಈ ಒಂದು ಕಾರ್ಮಿಕರ ಕಾರ್ಡನ್ನು ಮಾಡಿಸುವ ಮುಖಾಂತರ ವಿವಿಧ ರೀತಿಯ ಸರ್ಕಾರದ ಸೌಲಭ್ಯಗಳನ್ನು ಪಡೆದುಕೊಳ್ಳಬಹುದಾಗಿದೆ. ಇಷ್ಟೊಂದು ಸೌಲಭ್ಯಗಳನ್ನುವಂಥದ್ದು ಈ ಒಂದು ಯೋಜನೆಯಡಿ ಸರ್ಕಾರವು ನಿಮಗೆ ನೀಡುತ್ತೆ ಅಂತಲೇ ಹೇಳ್ಬೋದು. ಈ ಒಂದು ಮಾಹಿತಿಯು ನಿಮಗೆ ಉಪಯುಕ್ತವಾಗಿತ್ತು ಅಂತಂದರೆ ತಪ್ಪದೆ ಎಲ್ಲರೂ ವಿಡಿಯೋನ ಲೈಕ್ ಮಾಡಿ, ಎಲ್ಲರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ, ಎಲ್ಲರಿಗೂ ಕೂಡ ಹೆಲ್ಪ್ ಆಗುತ್ತೆ. ಪೇಜನ್ನು ಫಾಲೋ ಮಾಡಿ, ಯೂಟ್ಯೂಬಲ್ಲಿ ನೋಡ್ತಾ ಇರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. Thank you.